ಸರ್, ಯಾವ ಊರ್ರಿ?
ರಾಯಬಾಗ ತಾಲೂಕಾ ಸವದತ್ತಿ ಗ್ರಾಮ.
ಏನಾಗೈತ್ರಿ?
ನಾವು ಆರ್ ಟಿ ಐದಾಗ ಮಾಹಿತಿ ಕೇಳಿದ್ದು ರೀ.
ಎಲ್ಲಿ ಕೇಳ್ರಿ?
ಬಾವಣ ಸವದತ್ತಿಗೆ.
ಅದು ಯಾವ ಆಫೀಸ್ ರೀ?
ಬಾವಣ ಸವದತ್ತಿ ಗ್ರಾಮ ಪಂಚಾಯತ್ಯಾಗ.
ಹ್ಮ್ ಏನಂತ ಕೇಳ್ರಿ?
ಆರ್ ಟಿ ಐದಾಗ ಮಾಹಿತಿ ಕೇಳಿ ಜನರಿಗೆ ಎಲ್ಲಾ ತಿಳ್ಸಕತ್ತಾನ ರೀ.
ಹ್ಮ್
ಅದನ್ನ ಅದನ್ಯಾಕ ತಿಳಿಸ್ತಿ, ಅದನ್ಯಾಕ ಗ್ರೂಪ್ದಾಗ ಬಿಡ್ತಿ, ಮೆಶ ಮೊಬೈಲ್ದಾಗ ಯಾಕ್ ಬಿಡ್ತಿ ಅಂತ ನಂಗೆ ಪ್ರಶ್ನೆ ಮಾಡ್ರ. ಪ್ರಶ್ನೆ ಮಾಡೋಣ ನಾ ಏನ್ ಮಾಡೀನಿ, ಗ್ರೂಪ್ದಾಗ ಬಿಟ್ಟಿದ ಬಿಡದೈತಿ, ಖರೇನೆ ಐತತ. ಇನ್ನ ಮತ್ತೊಂದು ವಿಷಯ ಏನಂದ್ರ, ಗ್ರಾಮ ಪಂಚಾಯತ್ ಪಿ ಡಿ ಒ ಮತ್ತ ಅಧ್ಯಕ್ಷರ ನಮ್ಮ ಅಂಗಡಿಗೆ ಬಂದ್ರು ಅಂಕ್ಲಿಗೆ ಇವತ್ತ.
ಹ್ಮ್ ನಿಮ್ಮ ಏನು ನಿಮ್ದು ಊರು ಯಾವ್ರಿ?
ಸವದತ್ತಿ ವಾಡಿ.
ಅಂಕಲಿಗೆ ಅಂದ್ರೆ ಏನ್ ಕೆಲಸ ಮಾಡ್ತೀರ?
ಅಂಕ್ಲಿಗೆ ನಮ್ದ ಮೆಕ್ಯಾನಿಕಲ್ ಕೆಲಸ ಮಾಡ್ತಾನ್ರಿ.
ಹ್ಮ್
ಮತ್ತ ಏನಾಗೈತಿ, ನಾನು ಎಲ್ಲಾರು ಕರ್ಕೊಂಡ್ ಬಂದ್ರು. ಮತ್ತ ಇವರು ಎಲ್ಲಾರು ಸದಸ್ಯರು ಎಲ್ಲಾರು ಸದಸ್ಯರು ಬಂದು ನನ್ನ ನಡು ಗುಂಪು ಕಟ್ಟಿ ನನ್ನನ್ನ ಸವದತ್ತಿಗೆ ಕರೆದುಕೊಂಡು ಬಂದ್ರ.
ಎಲ್ಲಿಂದ್ರಿ? ಅಂಗಡಿಯಿಂದ?
ಆ ಅಂಗ್ ಅಂಕ್ಲಿಂದ ಸವದತ್ತಿ ಕರ್ಕೊಂಡ್ ಬಂದು ನಿನ್ ಕೆಲ್ಸ ಐತಿ ನಡಿ ಅಂತ ಹೇಳಿ ಇಲ್ಲಿ ಬಂದು ಎಲ್ಲಾರು ಕೂಡಿ ನನ್ನ ಮ್ಯಾಗ ಹಲ್ಲೆ ಮಾಡಿರು.
ಹ್ಮ್
ಅದು ಯಾರು ಅಂದ್ರೆ ಗ್ರಾಮ ಪಂಚಾಯತ್ ಪಿ ಡಿ ಒ
ಪಿ ಡಿ ಹೆಸರು ಏನ್ರಿ?
ಸಂಗಮೇಶ್ ನ್ಯಾಮಗೌಡ, ಮತ್ರಿ ಅಧ್ಯಕ್ಷ ರಾಮಚಂದ್ರ ಕಲ್ಲಪ್ಪ ಕಾಟೆ, ಆಯ್ತ ಚೇತನ್ ಕಾಟೆ, ದುಳ್ಗೊಂಡ ಪಾಟೀಲ, ಅಂತ ಶಾಂತಿನಾಥ್ ಪಾಟೀಲ, ಆಯ್ತ ರಮೇಶ್ ಬೆಳಗ ರಮೇಶ್ ಬೆಳಗಲೆ, ಅನಿಲ್ ಬೆಳಗಲೆ ಮತ್ತು ರಾಜು ಕೂಗೆ, ಇವರೆಲ್ಲರೂ ಕೂಡಿ ನನ್ನ ಮ್ಯಾಗ ಹಲ್ಲೆ ಮಾಡ್ರು.
ಹ್ಮ್ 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 ಏನ್ ತರ ಸಲುವಾಗಿ ಏನ್ ಮತ್ತಿತ್ರ ಆ ಮಾಹಿತಿಯಾಗ ಏನ್?
ಇದು ಆರ್ ಟಿ I ಮಾಹಿತಿ ಕೇಳೋಣ, ನನಗೆ ನೀ ಯಾಕೆ ಕೇಳ್ತಿ, ನೀ ಯಾಕೆ ಊರಾಗ ಹೇಳ್ತಿ? ನಾ ನಾ ಕೇಳೀನಿ ಪ್ರಶ್ನೆ, ಊರಾಗ ಗ್ರಾಮ ಸಭಾ ಮಾಡಿಲ್ಲ, ಇಷ್ಟು ವರ್ಷ ಆಯ್ತು, ನೀವು ಗ್ರಾಮ ಸಭಾ ಏ ನಮ್ದು ನಾವ ಮಾಡ್ಕೊಂಡೆವು, ನೀ ಯಾರು ಕೇಳ್ತೀನಿ, ನೀ ಯಾಕೆ ಕೇಳವ ನಂಗೆಲ್ಲ ಹಿಂಗೆ ಪ್ರಶ್ನೆ ಮಾಡ್ರು. ಹಿಂಗೆ ಕೇಳಕತ್ತ ನನ್ನ ಮ್ಯಾಗ ಎಲ್ಲಾರು ಕೂಡಿ ಹಲ್ಲೆ ಮಾಡ್ರು. ಮತ್ತೊಂದು ವಿಷಯ ಏನ, ಯಾವ್ದ ಗ- ಗ್ರಾಮ ಪಂಚಾಯತಿ ಆರ್ ಟಿ I ಮಾಹಿತಿ ತಗೊಂಡು ನಂಗೆ ತೋರ್ಸ್ ನಡಿ ಅಂತ ಕ- ತಗೊಂಡೋಗಿ ನಾನು ಆರ್ ಟಿ I ಮಾಹಿತಿ ಎಲ್ಲ ತಕೊಂಡ್ ಬಿಟ್ಟಿದಾರ ಅವ್ರು, ಅವ್ರ ಕಡೆನೇ ಇದಾವು. ಯ- ಇ- ಇವತ್ತು ನಾಳೆ ಕೊಡ್ತೇನೆ ಅಂದ್ರೆ ಇನ್ನವರೆಗೂ ನನಗೆ ಕೊಟ್ಟಿಲ್ಲ.
ಹ್ಮ್ ಏನೈತ್ರ ಅಂತಂದ್ರ ಇಲ್ಲಿ ಏನೈತ್ರ ಅಂತಂದ್ರ ಏನೈತ್ರ ಅದು ಎದ್ರ ಬಗ್ಗೆ ಏನ್ ಕೇಳ್ರಿ?
ಪ್ರತಿಯೊಂದು ಕಾಮಗಾರಿ ಮಾಡಿದ ಬಿಲ್ಗಳು ಇದ್ದವು, ಅವು ಅವ್ರು ಕೊಟ್ಟದುನ ಜಿ ಪಿ ಎಸ್ ಫೋಟೋ ಅವ ಇವ ಎಲ್ಲಾ ಬಿಲ್ಗಳು ಇದ್ದು, ಒಂದೇ ಕಾಮಗಾರಿ ಎರಡೆರಡು ಬಿಲ್ ಮಾಡಿದ್ದು.
ಹ್ಮ್ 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 ಅಂದ್ರೆ ಏನ್ ಭ್ರಷ್ಟಾಚಾರ ಐತೇನ್ರಿ ಅಲ್ಲಿ?
ಅಲ್ಲಿ ಭ್ರಷ್ಟಾಚಾರ ಆಗಿತ್ತು ಖರೆ ಖರೆ.
ಹ್ಮ್
ಈಗ ಈಗ ನಾವು ಪ್ರಶ್ನೆ ಕೇಳೋಣ, ನಮ್ಮ ಮ್ಯಾಗ ಹಲ್ಲೆ ಮಾಡತ್ತಾರು.
ಹ್ಮ್
ನನಗೆ ಜೀವ ಕೊಲೆ ಕೊಲೆ ಬೆದರಿಕೆ ಮತ್ತು ಗಾಡಿ ಹಾಸ್ತಾನಂತಾರು, ನಂಗೆ ಬಂದೂಕ್ ಐತಿ ನೀನು ಬಂದೂಕ್ಲೆ ಹಾರಿಸ್ತಾನಂತಾರು ಊರಾಗ.
ಹ್ಮ್
ಮತ್ತೆ ಎಲ್ಲಾರು ಇವ್ರು ಹಿಂಗ ಮಾಡಕತ್ರ ಜನಸಾಮಾನ್ಯನ ಹೆಂಗ್ ಬ ಹೆಂಗ ಇದನ್ ಮಾಡವ್ರ, ಬದುಕವ್ರ ಊರಾಗ? ಯಾರು ಕೇಳ್ರ ಅವ್ರ ಮನಿಗ್ ಜಗಳಕ್ ಹೋಗ್ತಾರು.
ಯಾರು ಹೋಗ್ತಾರ್ರಿ?
ಇವ್ರ ಅಧ್ಯಕ್ಷರ ಮತ್ತ ಇವ್ರ ಎಲ್ಲಾರು ಕೂಡಿ ಸದಸ್ಯರೆಲ್ಲ ಕೂಡಿ ಗ್ರಾಮ ಪಂಚಾಯತ್ ಪಿ ಡಿ ಒ ಅದ್ರ ಸಾಥ್ ಕೊಡ್ತಾನ.
ಹ್ಮ್ ಹ್ಮ್ ಮತ್ತೀಗ ನಿಮ್ಮನ್ನ ನಿಮ್ಮ ಮೇಲೆ ಹಲ್ಲೆ ಮಾಡ್ರಿ?
ನನಗೆ ಎದಿಗೆ ಮತ್ತ ಇವು ನಮ್ಮ ಜಾಕೆಟ್ ಎಲ್ಲ ಹರಿದಾರ ನೋಡ್ರಿ, ಇದೆಲ್ಲ ಹರಿದಾರು, ಇಲ್ಲಿ ಹರಿದಾರು, ಎಲ್ಲಾ ಗುಂಡೆಗಳೆಲ್ಲ ಹರಿದಾರು, ಎದಿಗೆ ಇಲ್ಲಿ ಬಡ್ದಾರು,
ಮತ್ತೀಗ ಏನ್ ಪೊಲೀಸ್ ಸ್ಟೇಷನ್
ಜಗ್ಗಾಡ್ರು, ಎಲ್ಲಾರು ಕೂಡಿ ಬಡ್ದಾರ ನನ್ಗ.
ಹ್ಮ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರೇನ್ರಿ?
ಹಾ, ಪೊಲಿಟಿಷಿಯನ್ ಕಂಪ್ಲೇಂಟ್ ಕೊಡಿದ್ವಿ, ಎಫ್ I R ಆಗೈತಿ ಈಗ.
ಹ್ಮ್ ಏನ್ ಹೇಳಕ್ ಮಾಡ್ತೀರಿ ನೀವು ಅಂತ?
ಏನ್ರಿ?
ಏನ್ ಹೇಳಕ್ ಇಷ್ಟಪಡ್ತೀರ ಏನ್ರಿ ಈಗ?
ಇಂಥ ಭ್ರಷ್ಟ ಅಧಿಕಾರಿ ನಮ್ಮ ಊರಾಗ ಇರಬಾರ್ದು. ಮತ್ತೊಂದು ಇಂಥ ಭ್ರಷ್ಟ ಅಧಿಕಾರಿನ ಪೈಲ ಸಸ್ಪೆಂಡ್ ಮಾಡಬೇಕು. ಇಂಥ ಅಧಿಕಾರಿಗಳು ನಾವು ಬಿಲ್ ಕಲೆಕ್ಟ್ ಕುಂತ ಎಲ್ಲಾ ಭ್ರಷ್ಟಾಚಾರದಾರ ಅಲ್ಲಿ ಒಳಗ.
ಹ್ಮ್.
ಇನ್ನೂವರೆಗೆ ಹತ್ತು ಗಂಟೆಗಂತೂ ಯಾವತ್ತೂ ಬಂದಿಲ್ಲ. ಬರೋದ ಹನ್ನೆರಡು ಗಂಟೆಗೆ ಬರ್ತಾರು, ಹೋಗೋದ ನಾಲ್ಕು ಗಂಟೆಗೆ ಹೋಗ್ತಾರು. ಅಲ್ಲಿ ಕೇಳ್ರ ಆ ಆಫೀಸ ಈ ಆಫೀಸ ಸುಳ್ಳು ಹೇಳ್ತಾರು ಎಲ್ಲಾರು. ನಾವು ಕೇಳ ಯಾವ್ದು ಸಾರ್ವಜನಿಕರು ದಗದಾಗವಲ್ಲು. ಕೇಳ್ರ ಅದು ಆಗಿಲ್ಲ, ಈ ಫಂಡ್ ಬಂದಿಲ್ಲ, ಅದು ಬಂದಿಲ್ಲ, ಈ ಕೆಲ್ಸ ಇಲ್ಲ, ಇದ ಹೇಳ್ತಾರೆ ಎಲ್ಲರಿಗೆ. ನಾವು ನಮ್ಮಂತ ಆರ್ ಟಿ ಐ ಮಾಹಿತಿ ಕೇಳ್ರೆ ನಮ್ಗೆ ಹಿಂಗ್ ಗುಂಡಾಗಿರಿ ಮಾಡ್ತಾರ ನಮ್ಮ ಮ್ಯಾಗ.
ಎಷ್ಟು ಕೋಟಿ ತನಕ ಏನು ಏನು ಭ್ರಷ್ಟಾಚಾರದ ಏನು ಕಂಡು ಕಂಡು ಬೈತ್ರಿ?
ಕಮ್ಮಿತ್ ಕಮ್ಮಿ ಒಂದ್ ಮೂರ ಎರಡು ಕೋಟಿ, ಒಂದ್ ಮೂರ ನಾಲ್ಕೈದು ನಾಲ್ಕರಿಂದ ಐದು ಕೋಟಿ ರೂಪಾಯಿ ಆಗೈತಿ. ಜಲಜೀವನ್ ಮಷಿನ್ ಅಂತೂ ಜಲಜೀವನ್ ಮಷಿನ್ ಅಲ್ಲಿ
ಹಾ, ಹೇಳ್ರಿ.
ಜಲಜೀವನ್ ಮಷಿನ್ ಅಂತೂ ಮಾಡಿದಾರು ಕೆಲಸ. ಒಂದು ಚಾವಕ್ ನೀರ್ ಬರೋಲ್ಲ ನೆಟ್ಗ.
ಹ್ಮ್.
ಮತ್ತೊಂದ್ ಹೆಂಗೈತಿ, ಕರಿ ಪೈಪ್ ಹಾಕ್ಬೇಕಾಗಿತ್ತು, ಬಿಳಿ ಪೈಪ್ ಹಾಕಿದಾರ ಅದ್ರೊಳಗೆಲ್ಲ. ಒಬ್ಬರಿಗೆ ಎರಡೆರಡು ಚಾವಿ ಬಿಟ್ಟಿದಾರು.
ಆ ಜಡಿಪೋಯ್ತಿಂದ ಬರೀತಲ್ರಿ ಜಲಜೀವನ ಮಷಿನ್.
ಅದು ಜಡಿಪತ್ತಿಂದ ಬರ್ತಿದ್ ಕರೆ ನಮ್ಮ ಊರಾಗ ಸಾರ್ವಜನಿಕ ನಾವು ಕೃಷ್ಣಾ ನದಿ ನೀರು ತೀರದ ಹತ್ತಾಕಿದ್ರೆ ನಮ್ಗೆ ನೀರು ಬರಲ್ಲ. ಎರಡು ದಿವ್ಸಕ್ಕೊಮ್ಮೆ ನೀರ್ ಬರ್ತಾವ್ರಿ.
ಹ್ಮ್ ಹ್ಮ್.
ಅಂತ ವಾರಕ್ಕೆ ಒಂದ್ ಸರಿ ಮೋಟರ್ ಸುಡ್ದಿದ್ದಾರೆ. ಎಂತದ ಏನ್ ಮೋಟರ್ ಕುಣಿಸ್ತಾರೋ ಏನೋ ಗೊತ್ತಿಲ್ಲ.
ಯಾವ ಮೋಟರ್ ಅದ?
ಇವು ಹೊಳಿ ಮೋಟರ್ಗಳ ನೀರ್ ಕುಡಿ ನೀರಿನ ಯೋಜನೆ ಅವು ವಾರಕದಾಗ ಒಂದಲ್ಲ ತಿಂಗಳಿಗೆ ಹೋಗೋದಕ್ಕೊಂದ್ ಸುಡ್ದೈತಿ.
ಹ್ಮ್
ಅವ್ ಕೇಳೋಣ ನಮ್ಗೆ ಎರಡು ದಿವ್ಸಕ್ಕೊಂದ್ ನೀರ್ ಬರ್ತೈತಿ. ಏನ್ ಮಾಡೋದ? ಕಿಲೋಮೀಟರ್ಗೆ ಅರ್ಧ ಕಿಲೋಮೀಟರ್ ಇಲ್ಲ, ಎರಡು ಕಿಲೋಮೀಟರ್ ಐತಿ ನಮ್ಗ. ನಮ್ ಬಾವನ್ ಸವದತ್ತಿಯಲ್ಲಿ ಎಲ್ಲಾ ಕಾಮಗಾರಿಗಳು ಎಲ್ಲೆಲ್ಲಿ ಅರ್ಧ ಕೆಲಸ ಮಾಡಿ ಎಲ್ಲೆಲ್ಲಿ ಮುಂದೆ ಕೆಲಸ ಮಾಡಿಲ್ಲ ಅದನ್ನ ಕೇಳೋಣ ಪ್ರಶ್ನೆ ಮಾಡೋಣ ನಮ್ಮ ಮ್ಯಾಗ ಹಲ್ಲೆ ಮಾಡಿದಾರು. ಮತ್ತ ತ್ಯಾ ತ್ಯಾಜ್ಯ ಘಟಕದ ಬಿಲ್ ಆಗೈತಿ, ಅದು ಕೆಲಸ ಕಾಮಗಾರಿ ಮಾಡಿಲ್ಲ.
ಹ್ಮ್ ಹ್ಮ್. ಒಟ್ಟಿಗೆ ಏನ್ ನಿಮಗ್ ನ್ಯಾಯ ಸಿಗ್ಬೇಕೈತ್ರಿ?
ಎಷ್ಟು ನ್ಯಾಯ ಸಿಗ್ಬೇಕು. ನನ್ನ ಮ್ಯಾಗ ಯಾರು ಹಲ್ಲೆ ಮಾಡಿದಾರು ಅವ್ರಿಗೆ ಕಾನೂನು ಕ್ರಮ ಆಗಬೇಕು. ಮಾಡ್ತೇನ ಕೊಲೆ ಮಾಡ್ತೇವ ಅಂದರು. ಮತ್ತೊಂದು ವಿಷಯ ಏನ, ನನ್ನ ಮ್ಯಾಗ ಗಾಡಿ ಹಸ್ತಾನು, ಬಂದೂಕ್ ಐತಿ, ನೀನ್ ಬಂದೂಕ್ಲೆ ಹೊಡಿತೇವು, ಹಿಂಗೆಲ್ಲಾ ಗುಂಪುಗಾರಿಕೆಯಾಗಿ ನಮ್ಮ ಮನಿಗೆ ಬರತಾರು. ಏನಾದ್ರ ಆದ್ರೆ ಅವರೇ ಜವಾಬ್ದಾರಿ ನೇರವಾಗಿ.
ಏನಂದ್ರಿ ನಿಮ್ಮ ಹೆಸರು?
ಹ ರಮೇಶ್ ಬೆನ್ನಿ, ಸವದತ್ತಿವಾಡಿ.
ನಿಮ್ಮ ಹೆಸರು ಏನ್ರಿ? ರಮೇಶ್.